Actually, after so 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 long, actually ತುಂಬ ದಿನಗಳಾಗಿತ್ತು ನಮ್ಮ ಅಕ್ಕನ ಮನೆಗೆ ಹೋಗಿಲ್ಲ. ಸೊ ಹಾಗಾಗಿ ನಮ್ಮಣ್ಣ ಕೂಡ ಸಡನ್ನಾಗಿ ಹೋಗೋಣ ಅಂತಂದ, ಹಾಗಾಗಿ ಹೋಗ್ತಾ ಇದ್ದೀವಿ.
ಸೊ ಲಾಸ್ಟ್ ಟೈಮ್ ನಾನು ಒಂದು ಮೀಶೋ ಮತ್ತು ಫ್ಲಿಪ್ಕಾರ್ಟ್ ಹಾಲ್ ಮಾಡಿದ್ದೆ. ಬಟ್ ಆವಾಗೆಲ್ಲ ಕರೆಕ್ಟಾದ ಪ್ರಾಡಕ್ಟ್ ಬಂದಿತ್ತು, ಆ ಹಾಲ್ ಮಾಡಿದ್ದೆ. ಸೊ ಇನ್ನೊಂದು ಇದನ್ನು ಕೂಡ ತೋರಿಸ್ಲೇಬೇಕು ನಿಮ್ಮೆಲ್ರಿಗೂ, ಲೈಕ್ ಯಾವ ಥರ ಸ್ಕ್ಯಾಮ್ ಆಗುತ್ತೆ, ಏನಾಗುತ್ತೆ, ಈ ಥರ ಒಂದು ಲೈಕ್ ಚಿಕ್ಕ ಅಮೌಂಟಿಂದ ಏನಾದರೂ ಮಾಡಿದರೆ ಓಕೆ, ಏನಾದರೂ ನಾವು ದೊಡ್ಡ ಅಮೌಂಟಿಂದ ಏನಾದರೂ ಈ ಥರ ಆರ್ಡ್ರ್ ಮಾಡಿದರೆ ಈ ಥರ ಆದರೆ ಏನು ಮಾಡಬೇಕು ಹೇಳಿ. ಸೊ ಎಷ್ಟು ಕೆಟ್ಟದಾಗಿರೋದು ಬಂದಿದೆ ಅಂದರೆ, ಇದು ಮೀಶೋದಿಂದ ಆರ್ಡ್ರ್ ಮಾಡಿದ್ವಿ, ಒಂದೇನೋ ಒಂದು ಲೈಕ್ ಒಂದೇನೋ ಐಟಮ್ನ ಆರ್ಡ್ರ್ ಮಾಡಿದ್ವಿ. ಅದ್ರ ಬದಲಿಗೆ ನಮಗೆ ಏನು ಬಂದಿದೆ ಅಂತ ನಾನು ತೋರಿಸ್ತೀನಿ. ಅದನ್ನ ಕೈಯಲ್ಲಿ ಮುಟ್ಟು ತೋರ್ಸೋಕ್ಕೂ ಅಸಹ್ಯ ಆಗುತ್ತೆ, ಅಷ್ಟು ಕೆಟ್ಟದಾಗಿದೆ. ನಾನು ಇದನ್ನ ನಿಮ್ಮ ಜೊತೆ ಶೇರ್ ಮಾಡಲೇಬೇಕು ಅಂತ ಈಗ ನಮ್ಮ ಅಕ್ಕನ ಮನೆಗೆ ಬಂದಿದ್ದೀನಿ ಅಲ್ವಾ, ನಿಮ್ಗೆ ಗೊತ್ತೇ ಇರುತ್ತೆ ವ್ಲಾಗು. ಸೊ ಅದರಲ್ಲಿ ನಾನು ಇದನ್ನ ಹೇಗಿದ್ರು ಇದನ್ನ ತೋರಿಸಿದ್ಲು, ನಮ್ಮ ನಿರೀಕ್ಷಾ ಆರ್ಡ್ರ್ ಮಾಡಿದ್ಲಂತೆ. ಸೊ ಅದನ್ನ ಈ ತರ ಒಂದು ಪ್ರಾಡಕ್ಟ್ ಬಂದಿದೆ ಅಂತ ಹೇಳಿದ್ಲು. ಸೊ ನಾನು ನಿಮ್ಮೆಲ್ರಿಗೂ ತೋರ್ಸೋಣ ಅಂತ ಅದನ್ನ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಯಾವ ಥರ ಎಲ್ಲ ಸ್ಕ್ಯಾಮ್ ಆಗುತ್ತೆ, ಯಾವ ಥರ ಎಲ್ಲ ಇಷ್ಟು ಲೈಕ್ ಒಂದು ಟ್ರಸ್ಟ್ ಅನ್ನೋದೇ ಇಲ್ಲ ಆ ಒಂದು ಆ್ಯಪಲ್ಲಿ ಅನ್ಸುತ್ತೆ. ಕೆಲವೊಂದು ಪ್ರಾಡಕ್ಟ್ ತುಂಬಾನೇ ಒಳ್ಳೆ ಕ್ವಾಲಿಟಿಲಿ ಸಿಗುವಂಥದ್ದು ಹೌದು, ಕಡಿಮೆ ಕಡಿಮೆ ಪ್ರೈಸಲ್ಲಿ ಕೂಡ ಸಿಗುತ್ತೆ ಹೌದು. ನಾನು ಕೂಡ ಲಾಸ್ಟ್ ಟೈಮ್ ಒಂದು ಹಾಲ್ ಮಾಡಿದ್ದೆ ಅಲ್ವಾ ಮೀಶೋ ಮತ್ತು ಫ್ಲಿಪ್ಕಾರ್ಟಲ್ಲಿ, ಅದರಲ್ಲಿ ಎಲ್ಲವೂ ಚೆನ್ನಾಗಿ ಒಳ್ಳೊಳ್ಳೆ ಪ್ರಾಡಕ್ಟ್, ಒಳ್ಳೊಳ್ಳೆ ಕ್ವಾಲಿಟಿದು, ನಮಗೇನು ಮೋಸ ಆಗಿರಲಿಲ್ಲ. ಬಟ್ ಆದರೆ ಈ ಟೈಮ್ ಮಾಡಿರೋದ್ರಲ್ಲಿ ಈಗ ನಾನೊಂದು ಓಪನ್ ಮಾಡ್ತೀನಿ ನೋಡಿ, ನಾವು ಏನು ಕಳಿಸಿದ್ದಾರೆ ಅಂತ. ಅದನ್ನ ಕೈಯಲ್ಲಿ ಮುಟ್ಟಕ್ಕೂ ಅಸಹ್ಯ ಆಗುತ್ತೆ, ಅಷ್ಟು ಕೆಟ್ಟದಾಗೈತೆ. ಇದು ನೋಡಿ, ಏನಿದು, ಇದು ಏನಂತ ದೇವ್ರನೇ ಗೊತ್ತಿಲ್ಲ. ಹಳೇ ಬಟ್ಟೆ, ವೇಸ್ಟ್, ವರ್ಸ್ಟು. ಅದು ಏನು ವರ್ಸ್ ಬಿಸಾಕೋರು ಗೊತ್ತಿಲ್ಲ, ಅಂತ ವರ್ಸ್ಟ್ ಆಗಿರೋಂಥ ಬಟ್ಟೆ ಇದು. ಎಲ್ಲನ ರೋಡಲ್ಲಿ ಎಲ್ಲಾದ್ರೂ ಬಿದ್ದಿರತ್ತಲ್ಲ ಆ ತರ ಒಂದು ಬಟ್ಟೆ ನೋಡ್ತಾ ಇರ್ಬೋದು. ಇದೊಂದು ಅದು ಗಬ್ಬು ವಾಸನೆ ಅಂತ ಅಷ್ಟು ಕೆಟ್ಟದಾಗಿರೋದನ್ನ ಇಟ್ಟು ಕಳ್ಸಿದ್ದಾರೆ.
ವಾಸನೆ ಬರ್ತದೆ.
ಜೊತೆಗೆ ಅಮ್ಮ ದೇವ್ರೇ, ಈ ತರ ಎಲ್ಲ ನೋಡಿದ್ರೆ ಬುಕ್ಕೇ ಮಾಡಬಾರ್ದು, ಆನ್ಲೈನ್ ಅಲ್ಲಿ ಆರ್ಡ್ರೇ ಮಾಡಬಾರ್ದು ಅಂತ ಅನ್ಸುತ್ತೆ. ಆ ಏ ಏ ಹಳೇ ಬಟ್ಟೆ, ಹಳೇ ವಾಸನೆ ಬರೋ ಜಾಕೆಟ್ ಇಡೆ ಇಡೆ ತೋರ್ಸ ಇಡೆ. ಈ ಒಂದು ಬ್ಲೌಸು ಅದ್ ಯಾರ್ದಂತ ದೇವ್ರನ್ನೇ ಗೊತ್ತಿಲ್ಲ, ಎಲ್ಲಾದ್ರೂ ರೋಡಲ್ಲಿ ಬಿದ್ದಿರೋದು. ಇಲ್ಲಿ ನೋಡೋಣ, ಇದು ಏನ್ ವರ್ಷ ಬಿಸಾಕಿರು.
ಶಿವನೇ ಪರಮಾತ್ಮ.
ಈ ತರ ಒಂದು ಇದು ಯಾರ್ದು ಹಳೆಯ ಎಲ್ಲ ಬಿಸಾಕಿರೋ ಬಟ್ಟೆ, ಗಲೀಜಾಗಿರೋವು ಎಲ್ಲೋ ರೋಡ್ ಸೈಡ್ ಎಲ್ಲ ಬಿದ್ದಿರೋ ಬಟ್ಟೆ ತಗೊಂಡು ಈ ಗಲೀಜು ಮುಟ್ಟಕ್ಕೂ ಅಸಹ್ಯ.
ಏನ್ ಒಂಥರ ವಾಸನೆ ಹೊಡಿತಾ ಇದಾವೆ. ಏಯ್.
ಎಲ್ಲಿ ಏನು ಏನು ಎಷ್ಟು ಎಲ್ಲಿ ಬಿದ್ದಿರೋ ಅಂತ ಗೊತ್ತಿಲ್ಲ. ಸೊ ನೋಡ್ತಾ ಇರ್ಬೋದು. ನಿಮ್ಗೆ ಯಾರಿಗಾದ್ರೂ ಈ ತರ ನಮಗೆ ನಗು ಬರ್ತೈತೆ, ಯಾಕಂದ್ರೆ ಸಿಟ್ಟು ಬರೋದ್ಕಿಂತ ಜಾಸ್ತಿ ನಗು ಬರ್ತೈತೆ, ಯಾಕಂದ್ರೆ ಅಷ್ಟು ಕೊಳಕಾಗಿರೋ ಬಟ್ಟೆ ಕಾಣಿಸಿ. ನಿಮ್ಗೂ ಯಾರಿಗಾದ್ರೂ ಈ ತರ ಒಂದು ಅನುಭವ ಆಗಿದ್ಯಾ ನೋಡಿ. ಲೈಕ್ ರಿವ್ಯೂಸ್ ನೋಡಿ, ಯಾರಾದ್ರೂ ಬೈ ಮಾಡಿರೋದನ್ನ ನೋಡಿ ತಗೊಳ್ಳಿ ಸುಮ್ಮನೆ.
ನಾನು ರಿವ್ಯೂಸ್ ನೋಡೇ ತಗೊಂಡಿದ್ದು.
ಓಕೆ, ಬಟ್ ಆದ್ರೆ ರಿವ್ಯೂಸ್ ಇದ್ರು, ಯಾರಾದ್ರೂ ಬೈ ಮಾಡಿರೋ ಫೋಟೋಸ್ ಇದ್ರು ಕೂಡ ಒಂದ್ ಟೈಮ್ ಈ ತರ ಆಗತ್ತೆ. ಯಾಕಂದ್ರೆ ನಾವು ಕೂಡ ನೋಡೇ ತಗೊಂಡಿರೋದು, ಬಟ್ ಆದ್ರೂ ಕೂಡ ಈ ತರ ಆಗಿದೆ. ಬಟ್ ಏನು ಮಾಡಕ್ಕಾಗಲ್ಲ, ಏನಂದ್ರು ನಾವು ಕಣ್ಣಲ್ಲಿ ನೋಡಿ ಅಂಗಡಿಲಿ ಶಾಪ್ ಮಾಡೋದಿದೆಯಲ್ಲ, ಅದೇ ಬೆಸ್ಟ್ ಅಂತಾನೆ ಹೇಳ್ಬೋದು. ಈ ತರ ಎಲ್ಲ ನಂಬಿ ನಾವು ಆನ್ಲೈನ್ ಅಲ್ಲಿ ಬುಕ್ ಮಾಡಿದ್ರೆ ಏನ್ ಬಂದ್ರು ನಾವು ತಗೊಳ್ಬೇಕಾಗುತ್ತೆ. ಅದೇ ತರ ರಿಟರ್ನ್ ಆಪ್ಷನ್ ಇರುತ್ತೆ, ಬಟ್ ಅವರು ತಗೊಂಡ್ ಹೋಗ್ಬೇಕು. ನೋಡೋಣ, ಇದನ್ನ ಕೂಡ ರಿಟರ್ನ್ ಹಾಕ್ತೀವಿ, ಅದೇನಾಗತ್ತೆ ಎತ್ತ ಅಂತ. ಬಟ್ ಆದ್ರೆ ಈ ತರ ಒಂದು ಸ್ಕ್ಯಾಮ್ ಮೋಸ ನೋಡಿ, ಯಾವುದೇ ತರ ಟ್ರಸ್ಟೆಡ್ ಆಪ್ ಅಲ್ಲಿ ನೀವು ಬೈ ಮಾಡಿ ಅಂತ ಹೇಳ್ತೀನಿ. ಸೊ ಸ್ವಲ್ಪ ಕ್ಯಾಮ್ರಾ ಮೇಲೆ ಇಡಿಯಮ್ಮ. ಸ್ವಲ್ಪ ಟ್ರಸ್ಟೆಡ್ ಆಪ್ ಅಲ್ಲಿ ಬೈ ಮಾಡಿ ನೋಡಿ. ಈ ತರ ಒಂದು ವರ್ಸ್ಟ್ ಆಗಿರೋದು ನಿಮ್ಗೂ ಕೂಡ ಬರ್ಬೋದು, ಬರ್ದೇ ಇರ್ಲಿ. ನೋಡಿ, ಗಲೀಜು ಗಲೀಜು.
ಮಡ್ಚಿಕ್ಲು.
ಹುಷಾರಾಗಿ ನೀವು ಕೂಡ ಆನ್ಲೈನ್ ಅಲ್ಲಿ ಶಾಪ್ ಮಾಡಿ. ಓಕೆ.
ಹಿಂಗ ಹೇಳಿದ್ದು. ಹಾಂ.
ಬೊಣಕೋ ಬೊಣಕೋ.
ಏಕ.
ಹೇಳು, ಬೊಣಕೋ ಬೊಣಕೋ ಹೇಳು.
ಅಪ್ಪು ಬಾಯಿಲಿ ಅಂತ ABCD A ಅಂತಾನೆ, ಬಿ ಅಂತಾನೆ, ತಿರ್ಗಾ ಸಿ ಅಂದ್ರೆ D, D D for dog ಅಂತಾನೆ. ಹೋಗ್ಲಾ? ನಿಮ್ಮ ಮೇಡಮ್ ಅಂತ ಕರ್ಕೊಂಡು ಹೋಗ್ಲಾ? ಏ, ನಿಮ್ಮ ಮೇಡಮ್ ಅಂತ ಕರ್ಕೊಂಡು ಹೋಗ್ಲೇನು? ಚಿಚ್ಚಿ ಬೇಕಂತ. ನಿಮ್ಮ ಮೇಡಮ್ ಅಂತ ಕರ್ಕೊಂಡು ಹೋಗ್ಲಾ? ABCD ಹೇಳ್ತಂತ.
ABCD ಹೇಳು ಪಾಪು, ಗುಡ್ ಬೈ ಎಲ್ಲ ಹೇಳು.
A A A.
ಕೇಳು, ಹೆಂಗ್ ಕೊಡೋದ್ ಕೇಳು.
ಕೊಡಮ್ಮ ಕೈಗೆ.
ಕೈ ಬೇಡ, ಕೈ ಬೇಡ, ಕೈ ಬೇಡ.
ಕೊಡಮ್ಮ.
ಅಲ್ಲ, ತಿಂದ ತಿಂದ ತಿಂದ, ಖಾಲಿ ಖಾಲಿ.
ಅಚ್ಚಿ ಚಿ.
ತಿಂದ, ಹಾ, ಖಾಲಿ.
ಮತ್ತೆ ಎ ಎ ಬಿ.
ಬಾ, ಕೂಚು ಬಾ, ಕೂಚು
ಅಪ್ಪು, ನಾನು ಏನ್ ಹೇಳ್ಕೊಟ್ಟಿದ್ದಿ? ಫಾರು ಹಾ, ಬಿ ಫಾರ್
ಭೂತ ಭೂತ ಪಾಪು.
ಏನ್ ತಿಂತಾ ಇರೋದು? ಏನು?
ಹಾ, ಪೂನಕ್ ತಿನ್ಸನೆ. ಗೋಟಪೂನು ಗೋಟಪೂನು ಕುಡ್ದ ಹಂಗೆ ಕುಡಿಯೋದು ಯಾರನ್ನ?
ಏ, ಕೈ ತೊಳೆಯಮ್ಮ, ಹೋಗಮ್ಮ.
ಬಾ. ಅಕ್ಕ ಕಡ್ದೈತಂತ ನೋಡಿ.
ಆ ಅಪ್ಪು, ಇಂಜೆಕ್ಷನ್ ಮಾಡು, ಇಂಜೆಕ್ಷನ್. ಅಪ್ಪು, ತಾತಪ್ಪಗೆ ಯಾವ್ಯಾವ ಮಾತ್ರೆ ಅಪ್ಪ ಕೊಡೋದು? ಅದಾದ್ಮೇಲೆ BP ಮಾತ್ರೆ, ಜ್ವರ ಮಾತ್ರೆ.
ಬೀಪಿ ಮಾತ ಜೊದ ಮಾತೆ.
ತಾತಪ್ಪಗೆ ಏನಾಗಿರೋದು?
ತಲಿ.
ಏನಾಯಿ? ಆ? ಅಲ್ಲ ಅಲ್ಲ, ಏನಾಯಿ ಅಂತ ತಾತಪ್ಪಗೆ ನೋಡೋ ಚೆನ್ನಾಗಿ BP ಮಾತ್ರೆ.
ಜನ ಮತ್ತೆ BP.
Injection ಏನು ಕೊಡೋದು? ಇಂಜೆಕ್ಷನ್ ತಾತಪ್ಪಗೆ ಏನು ಕೊಡ್ತಾರೆ? ಆ? ಅಲ್ಲಿಗೆ ಕೊಡೋದು ಏನು ಕೊಡ್ತಾರೆ? ಅಲ್ಲಿ ನೋಡು, ನೋಡು.
ಹೋಗಿಲ್ಲ ಅಮ್ಮ ಇಂತ ಮೂತಿ ಒರೆಸ್ಕೊಬ್ರಿಗೆ ಹೋಗಿ, ಮೂತಿ ಮೂತಿ ಒರೆಸ್ಕೊಬ್ರಿಗೆ ಹೋಗಿ. ಅಲ್ಲಿ ಅಲ್ಲಿ ಮೂತಿ ಒರೆಸ್ಕೆ ಬರಕು.
ಮಮ್ಮಿ, ಮಮ್ಮಿಯನ್ನು. ಆ? ನನ್ ಮಮ್ಮಿ. ಯಾರದು ಪಾಪು? ಅಲ್ಲ, ಏನು ನಿಮ್ಮ ಮಮ್ಮಿ ಹೆಸರೇನು? ಏನಿದು? ಗೊಜ್ಜು ಸಾರು ಮಾಡ್ಬೇಕಂತ. ಅದೆಂತದಪ್ಪ ಗೊಜ್ಜು ಸಾರು? ಕೋಲ್ ಹೆಂಗ್ ಇಟ್ಕೊಂಡಿದ್ ನಿಮ್ ಮೇಡಮ್? ತೋರ್ಸು. ಹಂಗ್ ಹಿಡ್ಕೊಂಡಿದ್ದೆ. ಅದು ನಿಮ್ ಮೇಡಮ್ ಹೆಂಗ್ ಹೇಳ್ಸಿತ್ತು? ಪ್ರೇಯರ್ ಹೆಂಗ್ ಹೇಳ್ಸಿತ್ತು ತೋರ್ಸು. ಅಲ್ಲ, ಪ್ರೇಯರ್ ಪ್ರೇಯರ್. ಹ್ಞೂ, ಅಜ್ಜ ಏನೇ ಹೆಂಗ್ ಹೇಳಿಸ್ತು? ಹೆಂಗೆ ತೋರ್ಸು.
ಹಾ.
ಹೋಗ್ಲಿ ಬಿಡು.
ಮಾಮ, ನಾನು ಬಟ್ಟೆ ನೋಡು ಮಾಮ.
ಹ್ಮ್, ಸರಿಯಪ್ಪ.
ನೋಡು ಮಾಮ.
ನಿಂದೇನು?
ನೋಡು.
ನಿಂದೆ ನನಗೆ ಕೊಡ್ತೀಯ? ನನಗೆ ಕೊಡಪ್ಪ. ಈ ಕೆಂಪು ನನಗೆ ಕೆಂಪು ಕೊಡು.
ಗೊತ್ತಾತ ಮಾಮ?
ಜನ ಇದ್ದಾಗ ಹೆಂಗ್ ಕೆರ್ಕೊಂಬದು, ಜನ ಇಲ್ದಾಗ ಹೆಂಗ್ ಕೆರ್ಕೊಂಬದು ತೋರ್ಸನ.
ಏಯ್, ಹೋಗತ್ಲಾಗ. ಏಯ್.
ಪಾಪು, ಜನದ ಮುಂದೆ ಹೆಂಗ್ ಕೆರಿಯೋದು, ಜನ ಇಲ್ದ ಈ ನಿಂದ ಬಟ್ಟೆ.
ನಾನು ಬಟ್ಟೆ ನೋಡು.
ಅಯ್ಯೋ ಪಾಪು.
ಒಳೆತು.
ಆ.
ಗಿಜಿ ಒಳೆತು.
ಹ್ಞೂ ಪಾಪು, ಯಾಕೋ ಎತ್ತುತ್ತಾವ ನಿನ್ನ ನೀಟಾಗಿ.
ಮಾಮ, ಗೊತ್ತಾಯ್ತಾ ಮಾಮ? ಇಂಡಿಯಾದಾಗೆ ಥರ್ಡ್ ಫೀಮೇಲ್ ಯಾರು ಇವಳು ಸ್ಪೇಸಿಗೆ ಎಂಟರ್ ಆದವಳೆ, ಸುನೀತಾ ವಿಲಿಯಮ್.
ಬುಜ್ಲು. ಬುಜ್ಲು, ಬಾಯ್.
ಹ್ಮ್.
ಬೆಳ್ಳುಳ್ಳಿ ಕಬಾಬ್ ಎಲ್ಲ ರೆಡಿಯಾಗಿದೆ.
ವಾಸನೆ ಚೆನ್ನಾಗಿ ಬರ್ತೈತಲ್ಲೇ ತುಂಬ.
ಬೆಳ್ಳುಳ್ಳಿ ಕಬಾಬ್ ಚೆನ್ನಾಗೈತೆ. ಈಗ ಇಲ್ಲಿ ಈ ಕಡೆ ಫ್ರೈ ಮಾಡೋ ಕಾರ್ಯಕ್ರಮ ನಮ್ಮ ನಿರೀಕ್ಷೆ ಕಡೆಯಿಂದ ನಡೀತಾ ಇದೆ. ಒಂದು ಮಾತ್ರ ಹಾಕಿ ಉಪ್ಪು ಖಾರ ಟೇಸ್ಟ್ ಮಾಡಿ ತದನಂತರ ನಾವು ಎಲ್ಲವನ್ನು
ಟೇಸ್ಟ್ ಮಾಡ್ತಿದೀವಿ.
ಕರಿಯೋ ಕಾರ್ಯಕ್ರಮ ಇಟ್ಕೊಂತೀವಿ. Why because ಅದು ಕರೆಕ್ಟಾಗಿ ಆಗಿರುತ್ತೋ ಇಲ್ಲೋ ಅನ್ನೋದು ನೋಡಬೇಕಲ್ವಾ? ಏಯ್, ಟೇಸ್ಟ್ ಮಾಡು. ಇವ್ರ ಮನೇಲಿ ಒಳಗಡೆ ಚಿಕನ್ ಅಲೋ ಇಲ್ಲ, ಹೊರಗಡೆನೇ ಮಾಡೋದು.
ಒಡೆ ಜಂಪಲೆ.
ಈಗ ಟೇಸ್ಟ್ ಮಾಡಿ ನೋಡಿ, ಉಪ್ಪು ಏನಾದರೂ ಆಲ್ಟ್ರೇಷನ್ ಕಾರ್ಯಕ್ರಮ ಇದ್ದರೆ ಮಾಡಿ.
ಅದನ್ನು ತಿನ್ನು.
ಉಪ್ಪು ಎಣ್ಣೆ.
ನಾನು ಚೂರು ಕೊಡು, ನಾನು ಚೂರು ಕೊಡು.
ಆಗೈತಲ್ಲ.
ನಾನು ಚೂರು ಕೊಡು.
ಇದು ಬಂದ್ಬಿಟ್ಟು ರಸ್ಕು, ರಸ್ಕ್ ಥರ ಆಗಿದೆ. ಇವಾಗ ಇದನ್ನ ತೆಗಿಯಲ್ಲ, ಇನ್ನೊಂದು ಸ್ವಲ್ಪ ಬಿಟ್ಟು ತೆಗಿತೀವಿ.
ಬೆಳ್ಳುಳ್ಳಿ ಕಬಾಬ್ ತಿಂದರೆ ಒನ್ ಮೋರ್ ಒನ್ ಮೋರ್ ಅನ್ಬೇಕು.
ಇದನ್ನ ತಿನ್ನು. ಆದ್ರೆ ಯಾರು ಅನ್ಮೋರ್ ಅಂತಾರೆ ಅಂತ ಅನಿಸ್ತಿಲ್ಲ ನನಗೆ. ಏ
ಹಲೋ,
ಮಮ್ಮ.
ಹಾಂ, ಕೊಳಪ್ಪ ತಾಳೋ, ದೊಡ್ಡ ತಾಳು.
ನೋಡಿ, ಎದ್ದಿರೋದು 10 ಗಂಟೆಗೆ. ಎರಡು ಇಡ್ಲಿ ತಿಂದು ಹಿಂಗೆ ಈ ಥರ ಮಕ್ಕಂಡು ಕೆಲಸ ಮಾಡ್ತಾರೆ.
ದೊಡ್ಡಕಮ್ಮ. ದೊಡ್ಡದು ಮಾಡಿಲ್ಲ ದೊಡ್ಡಕಮ್ಮ.
ದೊಡ್ಡಕ್ಕಮ್ಮ.
ಬಾಳಕಮ್ಮ. ನಾಳೆ ಬಾಳ.
ಕಾವಿ, ಬೆಳ್ಳುಳ್ಳಿ ಕಬಾಬ್ ಆಗಿಲ್ಲ, ಒಳ್ಳೆ ಪಕಡ
ನಾಳೆ ಬಾರಕ್ಕಮ್ಮ.
ಓಟು.
ಆಗೈತೆ.
ಹ್ಞೂ ಹ್ಞೂ ಹ್ಞೂ, ಮಾತಾಡು ಮಾತಾಡು.
ಫೋನು ಓಟು.
ಹ್ಞೂ ಹ್ಞೂ.
ಇಡ್ಲಿ.
ಅದು.
ಯಾವುದು?
ಅದು.
ಕಬಾಬು ಬಿರಿಯಾನಿ ಮಾಡ್ತೀನಿ.
ಅವನು ಅದು
ಬಿರಿಯಾನಿ ಅಂದೆ ಈಗ.
ಕಬಾಬ್ ಬಿರಿಯಾನಿ.
ಕಬಾಬು ಬಿರಿಯಾನಿ.
ಈರುಳ್ಳಿ.
ಅಲ್ಲ, ಅವ್ರನ್ನ ತೋರಿಸು.
ಮೇಡ್ ಬೈ ನಿರೀಕ್ಷಾ ಅಲ್ಲ, only
ಮೇಡ್ ಬೈ ಕಾವ್ಯಾಜಿ ಗೊಂಚಿಕರ್.
ಕಿಟಟು ಕಿಟಟು.
ಫೋಸ್ ಬೈ ನಿರೀಕ್ಷಾ ಅಲ್ಲ,
ಆಗ್ತಿರೋದು ಬೈ.
ಆಗ್ತಿರೋದು ಬೈ ನಿರೀಕ್ಷಾ.
ನನ್ನನ್ನು ಭಾಳ ಹಿಂಸೆ ಮಾಡಿದ್ಯಾ ನೀನು ಹೋದ ವಿಡಿಯೋದಾಗೆ. ನನ್ನ ಹೆಸರೇ ಗೊತ್ತಿಲ್ಲ ನಿನ್ನ, ಏನಪ್ಪ ಇದು ಅನ್ಕೊಂತೀನಿ ನಾನು.
ಅಯ್ಯೋ ಭಗವಂತ. ಮಾತಾಡೋ.
ಎಲ್ಲ ಚೆನ್ನಾಗಿ ಕಾಣಿಸ್ತೈತೆ.
ಹಾ, ಮಾತಾಡು.
ಹೌದಾ?
ಅಕ್ಕಮ್ಮ, ಕಬಾಬು ಕೊಡ್ತೀನಿ ಬಾ ಅಕ್ಕಮ್ಮ.
ಲಾಸ್ಟ್ ವಿಡಿಯೋದಲ್ಲಿ ಯಾಕೋ ನನ್ನ ನಿಶ್ಚಯ ಹೆಸರೇ ಬರ್ತಾ ಇತ್ತ.
ಅದು ಅದು ಕೊಟ್ಟದು.
ಹಾ, ಅದು ಚಿತ್ತೈತಿ.
ಅದು.
ಹಾ, ಅದು ಚಿತ್ತೈತಿ.
ಅದು.
ಹ್ಞೂ, ಅದು ಯಾವುದು?
ಪಾಪ ಅಕ್ಕಮ್ಮನ ಕರಿ ಪಾಪು,
ಅದು ಟಿಪ್ಪಿ.
ಹ್ಞೂ ಹ್ಞೂ.
ಕಬಾಬು ತಿನ್ನು ಬಾ ಅಕ್ಕಮ್ಮನ್.
ಅದು ತಿಪ್ಪೆ.
ಕಬಾಬು ತಿನ್ನು. ಹಾಂ, ಅದು ಚಿತ್ತೆ. ಕಬಾಬು ತಿನ್ನು ಬಾ ಅನ್ನ ಅಕ್ಕಮ್ಮ ಕರಿ.
ನಾನು ತಿನ್ನಿ ಕೊಡು.
ಹಾಂ.
ಸುಡುತ್ತಪ್ಪ, ಚುಟ್ಟು ಚುಟ್ಟು.
ನಾನು ತಿನ್ನು ಕೊಡು.
ಹಾಂ ಹಾಂ, ತಗ ತಗ, ನಿಮ್ಮಜ್ಜಿ ನಿಮ್ಮಜ್ಜಿ.
ಚಿಟ್ಟ.
ಅಜ್ಜಮ್ಮ, ಅಜ್ಜಮ್ಮ.
ಅಜ್ಜಿ ಬರ್ತಾಯ್ತಂತ.
ಅಜ್ಜಮ್ಮ, ಅಜ್ಜಮ್ಮ ಅಂತ ಮಾತಾಡು ಅಜ್ಜಮ್ಮ.
ಬಾರದಿ.
ಬೆಳ್ಳುಳ್ಳಿ ಕಬಾಬ್. ಅವ್ನು ಯಾರೋ ಒಬ್ಬ ತೋರಿಸ್ತಾನೆ.